ನಿಮ್ಮ ಆಶೀರ್ವಾದನೇ ಶ್ರೀರಕ್ಷೆ. ಆ, ನಿಮ್ಮ ಆಶೀರ್ವಾದ ಇಲ್ಲದೆ ಏನೂ ಆಗಲ್ಲ. ಆ, ಪ್ರತಿ ವರ್ಷನೂ ನೀವೆಲ್ಲ ಕಷ್ಟಪಟ್ಟು ದುಡ್ದಿರೋವಂಥ ದುಡ್ಡಲ್ಲಿ ನೀವುಗಳೇ ಸ್ವತಃ ಬ್ಯಾನರ್ ಮಾಡಿಸಿದ್ದೀರಾ, ದೂರ ದೂರಗಳಿಂದ ಕೇಕ್ಗಳು ತಂದಿದ್ದೀರಾ, ಪಟಾಕಿ ಹೊಡಿತೀರಾ, ಆ, ಹಾರ ತರ್ತೀರಾ, ಬೊಕ್ಕೆ ತರ್ತೀರಾ. ಇದಕ್ಕೆ ನಿಮ್ಗಳಿಗೆ ನಾನು ಕೋಟಿ ಕೋಟಿ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಆದರೆ ನಂದು ಒಂದು ವಿನಂತಿ ಇದೆ ಈ ವರ್ಷ. ನೀವುಗಳು ಬೊಕ್ಕೆಗೆ, ಹಾರಕ್ಕೆ, ಪಟಾಕಿಗೆ ಏನೆಲ್ಲ ಖರ್ಚು ಮಾಡ್ತೀರಾ, ಅದ್ರ ಬದಲಾಗಿ ಅದೇ ದುಡ್ಡಲ್ಲಿ ನೀವುಗಳು ನಿಮ್ಮ ಕೈಯಲ್ಲಾದಷ್ಟು ಪುಸ್ತಕಗಳು ಕೊಡಿ. ಅಂದ್ರೆ ನೋಟ್ಬುಕ್ಸು, ಪೆನ್ಸಿಲ್ಸ್ ತೊಗೊಂಬನ್ನಿ, ಪೆನ್ಸ್ ತೊಗೊಂಬನ್ನಿ, ಜಾಮೆಟ್ರಿ ಬಾಕ್ಸ್ ತೊಗೊಂಬನ್ನಿ, ಸ್ಕೂಲ್ ಬ್ಯಾಗ್ಸ್ ತೊಗೊಂಬನ್ನಿ, ಆ, ಮತ್ತೆ ಕ್ರೀಡೆಗೆ ಸಂಬಂಧಪಟ್ಟಂತ ವಸ್ತುಗಳು, ವಾಲಿಬಾಲ್ ಆಗಿರ್ಬೋದು, ಬಾಸ್ಕೆಟ್ಬಾಲ್ ಆಗಿರ್ಬೋದು, ಕ್ರಿಕೆಟ್ ಕ್ರಿಕೆಟು ಅಂದ್ರೆ ಬ್ಯಾಟು, ಬಾಲು. ಇದರಿಂದ ತುಂಬಾ ಜನ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಹೆಲ್ಪ್ ಆಗುತ್ತೆ. ಎಸ್ಪೆಷಲಿ ಸರ್ಕಾರಿ ಶಾಲೆಯಲ್ಲಿ ಓದ್ತಿರೋ ಮಕ್ಕಳಿಗೆ ತುಂಬಾ ಉಪಯೋಗ ಆಗುತ್ತೆ. ಆ, ಒಂದು ಜನ್ಮದಿನನ ಮೀನಿಂಗ್ಫುಲ್ ಆಗಿ ಸೆಲೆಬ್ರೇಟ್ ಮಾಡೋಣ ಅನ್ನೋದು ಒಂದಾಸೆ. ಸೊ ನೀವೆಲ್ಲರೂ ಬಂದು ಆಶೀರ್ವಾದ ಮಾಡಿ. ಯಾರ್ಯಾರಿಗೆ ಬರೋಕ್ಕಾಗಲ್ವೋ ಅಲ್ಲಿಂದಾನೇ ಆಶೀರ್ವಾದ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. Love you all. Jaya Anjaneya.